ಬಸವನಗೌಡ ಯತ್ನಾಳ್ಗೆ, ಕೋಮುವಾದಿ ಬಿಜೆಪಿ ಸರ್ಕಾರ ಕೇಳಿ ಧಿಕ್ಕಾರ.
ಹಚ್ಚು, ನೀರು ಹಚ್ಚು. ಎಲ್ಲ ಎಲ್ಲ ಈಗ ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ.
ದಲಿತ ವಿರೋಧಿ ಬಸವನಾಥ್ ಯತ್ನಾಳ್ಗೆ, ದಲಿತ ವಿರೋಧಿ ಬಸವನಾಥ ಯತ್ನಾಳ್ಗೆ.
ಏನು <clears throat> 17/9/1925ರಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಯತ್ನಾಳ್ ಅವರು ಕರೀತಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಬಾನು ಮುಷ್ತಾಕ್ ಮಾತಾಡೋ ಬರಹದಲ್ಲಿ ದಲಿತ ಇದೇನು ಚಾಮುಂಡೇಶ್ವರಿಗೆ ದೇವಿಗೆ ಹೂವಿಡಬೇಕಾದ್ರೆ ದಲಿತ ಮಹಿಳೆಗೂ ಹಕ್ಕಿಲ್ಲ ಇಡೋಕ್ಕೂ, ಸನಾತನ ಧರ್ಮದಲ್ಲಿ ಬಂದಿದೆ. ಸನಾತನ ಧರ್ಮದಲ್ಲಿ ಇವರು ಏನು ಬ್ರಾಹ್ಮಣರು ಲಿಂಗಾಯತರು ಇವರೇ ಇಡಬೇಕಂದ್ಬಿಟ್ಟು ಏನು ಬರ್ಕೊಟ್ಟಿಲ್ಲ, ಅವ್ನಿಗೇನು ಗುತ್ತಿಗೆ ಏನು ಕೊಟ್ಟಿಲ್ಲ. ಅದರಿಂದ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ನಾವು ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿರುವಂಥ ಸಂಘಟನೆ ನಮ್ಮದು. ನಾವು ಅದನ್ನು ವಿಭಾಗೀಯ ಮಟ್ಟದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ, ಅದನ್ನು ಖಂಡಿಸ್ತಾ ಇದ್ದೀವಿ. ನಮ್ಮ <clears throat> Narayana ಸ್ವಾಮಿಯವರು ಮತ್ತು ಮುನ್ನಂಜಪ್ಪರು ಹೇಳಿದ ಥರನೇ ಯತ್ನಾಳ್ ಅವರಿಗೆ ಏನಾದ್ರೂ ಅವರು ಬಿಜಾಪುರದಲ್ಲಿ ಸಿಟಿಯಲ್ಲಿ ಗೆದ್ದು ಬರ್ತಾಯಿದ್ದಾರೆ. ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅವರು, ನಮ್ಮ ಮುಸ್ಲಿಂ ಓಟುಗಳೇ ಬೇಡ ಅಂತ. ಹಾಗಾದರೆ ಇವಾಗ ಅವನು ದಲಿತ ಓಟುಗಳು ಬೇಡ ಅಂದ್ಬಿಟ್ಟು ಅವನು ಸ್ಟೇಟ್ಮೆಂಟ್ ಕೊಡಲಿ. ಮತ್ತು ಅವನಿಗೆ ನಾವು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಿಂದ ನಮ್ಮ ಸಂಘಟನೆ ಏನಿದೆ ಬಿಜಾಪುರ ಜಿಲ್ಲೆಯ ಶಾಖೆಯಿಂದನೂ ನಮ್ಮ ವಿಭಾಗೀಯ ಅಲ್ಲಿ ಸಂಭಾಗೀಯವರು ಅದನ್ನು ಖಂಡಿಸಿ ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ರಾಜ್ಯಾದ್ಯಂತ ಈ ಪತ್ರಿಕೆ ಹೇಳಿಕೆಯನ್ನು ಮಾಡ್ತಾಯಿದ್ದೀವಿ. ಅವ್ರಿಗೆ ಬರಹದಿಂದ ಗೆಲ್ಲೋದಕ್ಕೆ ಓಟಿಗೆ ಮಾತ್ರ ಎಲ್ಲರೂ ಬೇಕಾಗುತ್ತೆ. ಅವರು ಒಂದು ಪೊಸಿಷನ್ಗೆ ಬಂದಾಗ ಅವ್ರಿಗೆ ತೆವಳು ಅಂತ ಏನೋ ಹೇಳ್ಕೊತಾರಲ್ಲ, ಆ ಥರ ಅವರು ಇಷ್ಟ ಬಂದಾಗೆ ಸ್ಟೇಟ್ಮೆಂಟ್ಗಳು ಕೊಡೋದು, ಇಷ್ಟ ಬಂದಂಗೆ ಅವ್ರು ನಡ್ಕೊಳೋದು. ಇವರೇನೇ ಇನ್ನೊಬ್ಬರ ಮೇಲೆ ನಮ್ಮನ್ನು ಆ ಥರ ಮಾತಾಡಿದ್ದಾರೆ, ಈ ಥರ ಮಾತಾಡಿದ್ದಾರೆ ಮೀಡಿಯಾದಲ್ಲಿ ಅಂತ ಅವನ ಮೇಲೆ ಕೇಸ್ ಹಾಕಂತ ಅವನೇ ಹೇಳ್ತಾನೆ. ಏನು ಸೆಕ್ಷನಲ್ಲಿ ಇವನ ಮೇಲೆ ಯಾಕೆ ಕೇಸ್ ಹಾಕ್ಬಾರ್ದು ನಾವು? ಆಮೇಲೆ ರಾಜ್ಯಪಾಲರು ಇದನ್ನು ರಾಜ್ಯಪಾಲರಾಗಲಿ ಇಲ್ಲಾಂದ್ರೆ ಸ್ಪೀಕರ್ ಅವರಾಗಲಿ ಇದ್ರ ಬಗ್ಗೆ ಗಮನ ಹರಿಸಿ ಅವನ ರಾಜ್ಯ ಏನು ಶಾಸಕ ಸ್ಥಾನದಿಂದ ವಜಾಗೊಳಿಸ್ಬೇಕನ್ಬಿಟ್ಟು ನಮ್ಮ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇದನ್ನು ಖಂಡಿಸ್ತಾ ಇದೆ. ಇದ್ರ ಮೂಲಕ ದಲಿತರ ಸುದ್ದಿಗೆ ಬಂದರೆ ಯಾವನಿಗೂ ನಾವು ಏನು ಆವತ್ತಿಂದ ದಲಿತರ ಸಿಟ್ಟು ರಟ್ಟಿಗೆ ಬಂದರೆ ಏನಾಗುತ್ತೆ ಅಂದ್ಬಿಟ್ಟು ಎಲ್ಲರಿಗೂ ಗೊತ್ತಿದೆ. ಅವ್ರಿಗೂ ಹಿಂದೆ ಪಾಠನೂ ಕಲಿಸಿದ್ದೀವಿ, BJPಯವ್ರಿಗೆ ಪಾಠ ಕಲಿಸಿದ್ದೀವಿ. ಅವನಿಗೆ ಇವಾಗ ಯಾವುದೋ ಒಂದು JCB ಅನ್ನೋ ಒಂದು ಪಕ್ಷನ ಕಟ್ಕೊಂಡು ಅವನಿಗೆ ಬೇಕಾದಂಗೆ ಪತ್ರಿಕೆ ಹೇಳಿಕೆ ಕೊಡೋದನ್ನು ಈ ಕೂಡಲೇ ನಿಲ್ಲಿಸಬೇಕು. ಏನು ಶಾಸಕ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು. ನಮ್ಮ ಗೆಳೆಯರು ಹೇಳ್ದಂಗೆ ಅವನ್ನ ಗಡಿಪಾರು ಮಾಡ್ಬೇಕಂದ್ಬಿಟ್ಟು ದಲಿತ ಸಂಘರ್ಷ ಸಮಿತಿ ವಿಭಾಗಿ ಮಟ್ಟದಿಂದ ನಾವು ಅದನ್ನು ಖಂಡಿಸ್ತಾ ಇದ್ದೀವಿ.
ಬಂಧುಗಳೇ, ಈ ಒಂದು ಸುದ್ದಿಗೋಷ್ಠಿಗೆ ಬಂದಿರತಕ್ಕಂಥ ಪತ್ರಿಕಾ ಮಾಧ್ಯಮದವ್ರಿಗೂ ಹಾಗೂ ಪ್ರಿಂಟ್ ಮೀಡಿಯಾದವ್ರಿಗೂ ಕೂಡ ನಾನು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಬೆಂಗಳೂರು ವಿಭಾಗೀಯ ಮತ್ತು ಪೂರ್ವ ತಾಲೂಕಿನ ಪರವಾಗಿ ತಮಗೆಲ್ಲರಿಗೂ ಭೀಮ್ ಸ್ವಾಗತವನ್ನು ಬಯಸ್ತೇನೆ. ಬಂಧುಗಳೇ, ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ಬಸನಗೌಡ ಯತ್ನಾಳ್ ಎಂಬ ಶಾಸಕ, ಬಿಜಾಪುರದ ಶಾಸಕ, ಇತ್ತೀಚೆಗೆ ದಸರಾಗೆ ಒಬ್ಬರು ನಮ್ಮ ಸಹೋದರಿಯನ್ನು ಆಹ್ವಾನ ಮಾಡಿದರು. ಆಹ್ವಾನಕ್ಕೆ ಬಂದಂಥ ಸಂದರ್ಭದಲ್ಲಿ ಅದು ಸರ್ಕಾರ ಮತ್ತು ಅವ್ರ ಬಗ್ಗೆ ನಡೆಯುವ ಒಂದು ತಿಕ್ಕಾಟ ಇತ್ತು. ಆ ತಿಕ್ಕಾಟದ ವಿಚಾರದಲ್ಲಿ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ಸರಿ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದರೆ, ಈ ಭಾನು ಪ್ರಕಾಶ್ ಮುಕ್ತಾಜ್ ಇದ್ದಾರಲ್ಲ, ಭಾನು ಮುಸ್ತಾಕ್ ಮತ್ತು ಸರ್ಕಾರದ ನಡೆಯಿದ್ದಂಥ ವಿಚಾರದಲ್ಲಿ ಅನಾವಶ್ಯಕವಾಗಿ ದಲಿತ ಮಹಿಳೆಯನ್ನು ಅವಮಾನ ಮಾಡಿರ್ತಕ್ಕಂಥ ವಿಚಾರವಾಗಿ ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಒಬ್ಬ 3 ಬಾರಿ ಶಾಸಕನಾಗಿದ್ದಾನೆ, ಒಬ್ಬ ಕೇಂದ್ರದ ಸಚಿವನಾಗಿ ಅಟಲ್ ಬಿಹಾರಿ ವಾಜಪೇಯಿ ಸಚಿವ ಸಂಪುಟದಲ್ಲಿ ಕೇಂದ್ರ ಸಚಿವರಾಗಿದ್ದರು, ಒಮ್ಮೆ MLC ಆಗಿದ್ದರು. ಇಷ್ಟೆಲ್ಲ ಅನುಭವ ಇದ್ಕೊಂಡು ಇಷ್ಟೆಲ್ಲ ಇವನಿಗೆ ಅಧಿಕಾರ ಕೊಟ್ಟಿದ್ದು ದಲಿತರೇ. ಬಸವನಗೌಡ ಪಾಟೀಲ್ ದಲಿತರ ಓಟ್ ಬೇಡ ಅಂತ ಹೇಳಬೇಕಾಗಿತ್ತು. ಇವತ್ತು ಓಟ್ ತಗೊಂಡು ಅಧಿಕಾರ ಅನುಭವಿಸಿ ಇವತ್ತು ನಮ್ಮನ್ನು ಅವಮಾನ ಮಾಡೋವಂಥ ಕೆಲಸ ನೀನು ಮಾಡಿದ್ದೀಯ. ನೀನು ಶಾಸಕ ಸ್ಥಾನದಿಂದ ಈ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ನಿನಗೆ. ಯಾಕಂದರೆ BJPಯಿಂದ ಉಚ್ಚಾಟನೆ ಮಾಡಿದ ತಕ್ಷಣ ನಿನಗೆ ಹುಚ್ಚಿಡ್ಕೊಂಡ್ಬಿಟ್ಟಿದೆ. ಹಾಗಾಗಿ ನಾನು ಒಂದು ಪ್ರಶ್ನೆಯನ್ನು ಕೇಳ್ತೀವಿ, ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲೇ ದಲಿತ ಸಮುದಾಯ ಭಾಳ ದೊಡ್ಡದಿದೆ. ನಮ್ಮನ್ನು ಪದೇ ಪದೇ ಎಲ್ಲರೂ ಅವಮಾನ ಮಾಡ್ತಕ್ಕಂಥದ್ದು ಸರಿ ಇಲ್ಲ. ಇದು ತುಂಬ ಖಂಡನೀಯ, ಕಡಾಖಂಡಿತವಾಗಿ ಖಂಡಿಸ್ತೀವಿ. ಹಾಗಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಏನಿದ್ದಾರೆ ಅವರು ಮುಂದಿನ ದಿನಗಳಲ್ಲಿ ತುಂಬ ನೋವನ್ನು ಪಡ್ತಾರೆ. ಯಾಕಂದರೆ ನಾವು ಎಲ್ಲೆಲ್ಲಿ ಅವನು ಬರ್ತಾನೆ ಅಲ್ಲೆಲ್ಲ ಮಸಿ ಬಡಿಯುವಂಥ ಕೆಲಸವನ್ನು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸ್ತೈತಿ. ಏನಂತ ಪ್ರತಿಯೊಬ್ಬರಿಗೂ ದಲಿತರು ಮತ್ತು ಮುಸ್ಲಿಮ್ಸರು ಇನ್ನೊಬ್ಬರು ಇನ್ನೊಬ್ಬರು ಮಗ್ದೊಬ್ಬರು ಸಿಕ್ಕಿದ್ದಾರೆ. ಯಾಕೆಂದರೆ ಬೇರೆಯೊಬ್ಬರು ಯಾರೂ ಇಲ್ವಾ? ನಮ್ಮ ಬಗ್ಗೆ, ನಮ್ಮ ದಲಿತ ಮಹಿಳೆ ಬಗ್ಗೆ ಏನು ಗೊತ್ತು ಅವರಿಗೆ? ಅಷ್ಟೊಂದು ಅವಮಾನ ಮಾಡುವಂಥದ್ದು ಏನಿತ್ತು? ಅನಾವಶ್ಯಕವಾಗಿ ನಮ್ಮನ್ನು ಎಳಿತುಕೊಂಡು ಬಂದು ನಮ್ಮನ್ನು ಅವಮಾನ ಮಾಡುವಂಥದ್ದು ಕೆಲಸವನ್ನು ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಮಾಡಿದ್ದಾರೆ. ಹಾಗಾಗಿ ಯತ್ನಾಳ್ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಹಾಗೆ ಇವ್ರ ಮೇಲೆ ಒಂದು ಗಡಿಪಾರು ಮಾಡಬೇಕು ಇವ್ರನ್ನ. ಮೊದಲು ಪದೇ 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 ಬಾಯಿ ಹುಚ್ಚಾಗ್ಬಿಟ್ಟಿದೆ ಇವರಿಗೆ. ಹಾಗಾಗಿ ಇವ್ರನ್ನ ಶಾಸಕ ಸ್ಥಾನದಿಂದ ಸಂಪೂರ್ಣವಾಗಿ ಈ ಕೂಡಲೇ ವಜಾ ಮಾಡಬೇಕು. ಹಾಗೆ ಇವ್ರನ್ನ ಗಡಿಪಾರು ಮಾಡಬೇಕು ಅಂತೇಳಿ ನಾವು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆಯನ್ನು ನೀಡ್ತೀವಿ.
ಹಾಗೆ ಎಲ್ಲ ಮಾಧ್ಯಮ ಮಿತ್ರರಿಗೂ ನಾನು ಸ್ವಾಗತವನ್ನು ಬಯಸ್ತಾ, ಸ್ನೇಹಿತರೆ, ಏನು ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಬೆಂಗಳೂರು ವಿಭಾಗೀಯ ಪ್ರಧಾನ ಸಂಚಾಲಕರಾದಂಥ ಮಣಿಪಾಲ್ ರಾಜಪ್ಪ ಅವರು ಸಹ ಭಾಗವಹಿಸಿದ್ದಾರೆ. ಅವ್ರಿಗೂ ನಾನು ತಮ್ಮೆಲ್ಲರ ಮುಖಾಂತರ ನಾನು ಸ್ವಾಗತವನ್ನು ಬಯಸ್ತಾ, ಏನು ಬಸವನಗೌಡ ಪಾಟೀಲ್ ಯತ್ನಾಳ್ ಏನಿದ್ದಾರೆ, ಇವರು ಪ್ರತಿ ಬಾರಿಯೂ ಧರ್ಮಗಳ ಬಗ್ಗೆ ಬೆಂಕಿ ಹಚ್ಚುವಂಥ ಕೆಲಸ ಇವ್ರದ್ದೊಂದು ಕಾಯಕ ಆಗ್ಬಿಟ್ಟಿದೆ ಇವ್ರದ್ದು. ಇವರು ಕೆಲವು ಪುಂಡರ ಗುಂಪು ಅಂತಲೇ ಹೇಳಬೇಕಾಗುತ್ತೆ. ಯಾಕಂದರೆ BJPನಲ್ಲಿ ಅತಿ ಹೆಚ್ಚು ಕೋಮುವಾದಿಗಳು, ಜಾತಿವಾದಿಗಳು ತುಂಬಿರೋದ್ರಿಂದ ಈ ಸಮಾಜದಲ್ಲಿ ದಲಿತರಿಗೆ ಎಲ್ಲಿ ಒಂದು ಕಡೆ ರಕ್ಷಣೆ ಇಲ್ಲ ಅಂತೇಳಿ ನಾನು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಅಂದರೆ ದಲಿತರು ಅಂದರೆ ಅಷ್ಟು ಕೇವಲನ ಇವರಿಗೆ? ಆ ರೀತಿ ಇದ್ದ ಮೇಲೆ ದಲಿತರ ಮನೆ ಬಾಗಿಲಿಗೆ ಯಾಕೆ ಮತಭಿಕ್ಷೆಗೆ ಬರ್ತಾರೆ ಇವರು? ಅಷ್ಟು ಅರ್ಹತೆ ಇದ್ದರೆ, ಅಷ್ಟು ಯೋಗ್ಯತೆ ಇದ್ದರೆ ದಲಿತರ ಮತಗಳನ್ನು ಮೊದಲು ತಿರಸ್ಕಾರ ಮಾಡಬೇಕು ಇವರು. ದಲಿತರ ಓಲೈಕೆ ಮಾಡೋದನ್ನು ತಿರಸ್ಕಾರ ಮಾಡಬೇಕು ಇವರು. ಅದನ್ನು ಬಿಟ್ಟು ಯೋಗ್ಯರು ಬಾಯಿಗೆ ಬಂದಂಗೆಲ್ಲ ಮಾತನಾಡೋದು, ಬಾಯಿಗೆ ಬಂದಂತಲ್ಲಿ ಹೇಳಿಕೆಗಳು ಕೊಡೋದು ಎಷ್ಟು ಮಟ್ಟಿಗೆ ಸರಿ ಇದು? ಪ್ರತಿಯೊಂದು ಬಾರಿನೂ ಪ್ರತಿಯೊಂದು ಸಂದರ್ಭದಲ್ಲೂ ಸಹ ಈ ಜಾತಿಗಳನ್ನು ಮತ್ತು ಧರ್ಮಗಳನ್ನು ಎತ್ತುಕಟ್ಟಿ ಬೆಂಕಿ ಹಚ್ಚಂಥ ಕೆಲಸಗಳು ಒಂದು 4-5 ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ BJP ಪಕ್ಷ. BJP ಪಕ್ಷನ ಇವರು ಗುತ್ತಿಗೆ ತೊಗೊಂಡ್ಬಿಟ್ಟಿದ್ದಾರೆ ಹಿಂದೂ ಧರ್ಮನ. ಆದರೆ ನಾವು ಯಾರು ಹಿಂದೂಗಳಲ್ವಾಗಾದ್ರೆ, ಧರ್ಮದ ದಲಿತರು ಹಿಂದೂಗಳಲ್ವಾಗಾದರೆ ಮತ್ತೆ ಯಾಕೆ ನಮ್ಮನ್ನು ಹಿಂದೂ ಅಂತ ಕರಿತೀರಾ? ನಮ್ಮ ದಲಿತರನ್ನ ನೀವು ಅವಹೇಳನ ಮಾಡೋದಾದರೆ, ಕೇವಲವಾಗಿ ನೋಡೋದಾದರೆ, ತುಚ್ಛ ಮಾತುಗಳು ಮಾತನಾಡ್ತೀವಿ ಅಂತಂದರೆ ಮತ್ತು ದಲಿತರನ್ನ ಯಾಕೆ ಹಿಂದೂಗಳು ಅಂತ ಕರಿತೀರಾ? ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂಥ ಆಶಯದೆಡೆಗೆ ನಾವು ಮುನ್ನುಗ್ಗಬೇಕು, ಮುನ್ನುಗ್ಗುವಂಥ ಒಂದು ನಾವು ಒಂದು ಈ ಸಂದರ್ಭದಲ್ಲಿ ಪ್ರತಿಜ್ಞೆಯೂ ಸಹ ತಗೋಬೇಕಾಗುತ್ತೆ. ಯಾಕಂದರೆ ಈ ಏನು ಹಿಂದೂ ಧರ್ಮದಲ್ಲಿ ನಡೀತಾ ಇರ್ತಕ್ಕಂಥ ಅನಿಷ್ಟ ಪದ್ಧತಿಗಳನ್ನು ತೊಡೆದೋಡಿಸ್ಬೇಕು, ಆ ಅನಿಷ್ಟಗಳನ್ನು ಧಿಕ್ಕರಿಸಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದಿನ ಕಾಲದಲ್ಲಿ ಒಂದು ಕರೆ ಕೊಟ್ಟಿದ್ದರು. ಆ ಕರೆ ಕೊಟ್ಟಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿನ ಕಾಲದಲ್ಲಿ ಅಕ್ಟೋಬರ್ 14ರಂದು ನಾಗಪುರದಲ್ಲಿ 5 ಲಕ್ಷ ಜನ ಬೌದ್ಧ ಅನುಯಾಯಿಗಳನ್ನು ಒಳಗೊಂಡಂತೆ ಬೌದ್ಧ ಧರ್ಮವನ್ನು ಸೇರ್ಪಡೆ ಆಗ್ತಾರೆ. ಬೌದ್ಧ ಧರ್ಮ ಸೇರ್ಪಡೆ ಆಗುವ ಸಂದರ್ಭದಲ್ಲಿ ಮರಳಿ ಮನೆಗೆ ಬುದ್ಧನೆಡೆಗೆ ಅಂತೇಳಿ ಒಂದು ಸ್ಲೋಗನ್ನ ಸಹ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬರು ಕೊಟ್ಟಂಥ ಸಂದೇಶವನ್ನು ಇವತ್ತು ನಾವು ದಲಿತರನ್ನು ಸ್ವೀಕರಿಸಬೇಕಂತ ಸಂದರ್ಭ ಬಂದಿದೆ. ಯಾಕಂತಂದರೆ ದಲಿತರಿಗೆ ಹಿಂದೂ ಧರ್ಮದಲ್ಲಿ ರಕ್ಷಣೆ ಇಲ್ಲ ಅಂತಂದ್ರೆ ನಾವ್ಯಾಕೆ ಹಿಂದೂಗಳಾಗಿರ್ಬೇಕಿಲ್ಲಿ? ನಮಗಂತ ಅನಿಷ್ಟ ಧರ್ಮ ಬೇಡ. ಹಾಗಾಗಿ ಬಾಬಾ ಸಾಹೇಬರು ಕಂಡಂಥ ಕನಸು ಏನು ಬೌದ್ಧ ಧರ್ಮದೆಡೆಗೆ ಏನಿದೆಯೋ ಅವ್ರು ಕೊಟ್ಟಂಥ ಸಂದೇಶದಡಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ನಮ್ಮ ರಾಜ್ಯ ನಾಯಕರಾದಂಥ ಅಣ್ಣ ಮಾವಳಿ ಶಂಕರ್ಜಿಯವರ ಒಟ್ಟಿಗೆ ನಾವು ಚರ್ಚಿಸಿ ಈ ವಿಚಾರವನ್ನು ಮುಂದಿನ ದಿನಗಳಲ್ಲಿ ಬೌದ್ಧ ಧರ್ಮವನ್ನು ನಾವು ಸ್ವೀಕರಿಸುವ ಮುಖಾಂತರ ಹಿಂದೂ ಧರ್ಮವನ್ನು ಧಿಕ್ಕರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಪದೇ ಪದೇ ಹಿಂದೂ ದಲಿತರನ್ನ ಮತ್ತು ಮುಸಲ್ಮಾನರನ್ನ ಮತ್ತು ಕ್ರೈಸ್ತರನ್ನ ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಅಣ್ಣ ತಮ್ಮಂದರು ಪ್ರೀತಿ ವಿಶ್ವಾಸಗಳಾಗಿ ಮುಸಲ್ಮಾನರಾಗಿರ್ಬೋದು, ದಲಿತರಾಗಿರ್ಬೋದು, ಎಲ್ಲ ಜಾತಿ ವರ್ಗದವರು ಅಣ್ಣ ತಮ್ಮಂದ್ರ ಥರ ಪ್ರೀತಿ ವಿಶ್ವಾಸದಲ್ಲಿ ಬದುಕ್ತಾ ಇದ್ದಾರೆ ಈ ಸಮಾಜದಲ್ಲಿ. ಆದರೆ ಕೋಮು ದಳ್ಳೂರಿ ಉಳಿಸುವಂಥದ್ದು ಈ ಮುಸ್ಲಿಮ BJP ವರ್ಗದವರು ಬಿಟ್ಟರೆ ಇನ್ಯಾರೂ ಆ ಕೆಲಸ ಮಾಡ್ತಲ್ಲ. ಏನಂದರೆ ಹಿಂದೂ ಧರ್ಮನ ಇವರೇನು ದತ್ತಕ್ಕೆ ತೊಗೊಂಡ್ಬಿಟ್ಟಿದ್ದಾರಾ? ಹಿಂದೂ ಧರ್ಮಕ್ಕೇನು ವಾರಸ್ದಾರ ಇವ್ರು? ಹಾಗಾದರೆ BJPಯವ್ರು ಬಿಟ್ಟರೆ ಇನ್ಯಾರು ಭಾರತ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಹಿಂದೂ ಧರ್ಮದವ್ರು ಯಾರು ಇಲ್ವಾಗಾದರೆ? ಹಾಗಾದರೆ ಬರೀ BJPಯವ್ರಿಗೆ ಮಾತ್ರ ಹಿಂದೂ ಧರ್ಮನ? ಹಾಗಾದರೆ ಆ ಕಡೆ ನೋಡಿದ್ರೆ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಸಾವಿರ ನೂರಾರು ಜನ ಹೆಣ್ಮಕ್ಳನ್ನ ಅತ್ಯಾಚಾರಗಳಾಗಿದೆ. ಯಾರಲ್ಲಿ ಅತ್ಯಾಚಾರ ಸತ್ತಿರತಕ್ಕಂಥ ಯಾರು? ಆ ಹೆಣ್ಮಕ್ಳೆಲ್ಲ ಹಿಂದೂಗಳಲ್ವ? ಹಾಗಾದರೆ ಒಂದು ಕಡೆ ವೀರೇಂದ್ರ ಹೆಗ್ಗಡೆನ ಓಲೈಕೆ ಮಾಡ್ತಾರೆ, ಇನ್ನೊಂದು ಕಡೆ ಸೌಜನ್ಯ ಪರ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಹಿಂದೂ ಧರ್ಮ ಅಂತ ಹೇಳ್ತಾರೆ. ಏನಾಗಾದ್ರೆ ಇವ್ರ ನಿಲುವೇನಾಗಾದರೆ, ಇವ್ರ ಮನಸ್ಥಿತಿ ಎಷ್ಟು ಕೋಮುವಾದ ಅಂತೇಳಿ ತಾವು ಮಾಧ್ಯಮಗಳ ಮುಖಾಂತರ ಅತಿ ಹೆಚ್ಚು ಇದನ್ನು ಬಿತ್ತರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಏನು ಈ ಜಾತಿ ಸಮೀಕ್ಷೆ ಈಗಾಗಲೇ ಶುರುವಾಗಿರೋದ್ರಿಂದ ಈ ಜಾತಿ ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬ ದಲಿತ ಸಮುದಾಯದವರನ್ನು ಧರ್ಮದ ಕಾಲಂ ಹಿಂದೂ ಅಂತ ಏನಿದೆಯೋ ಅಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ಸಹ, ಪ್ರತಿಯೊಬ್ಬ ನಾಗರಿಕೂ ಸಹ ಬೌದ್ಧ ಅಂತೇಳಿ ಅಲ್ಲಿ ನಮೂದು ಮಾಡೋ ನಿಟ್ಟಿನಲ್ಲಿ ನಾವು ಬೌದ್ಧ ಧರ್ಮದ ಎಡೆಗೆ ದಾಪುಗಾಲ ಇಡೋ ಈ ನಿಟ್ಟಿನಲ್ಲಿ ನಾವೆಲ್ಲರನ್ನೂ ಪ್ರವೃತ್ತರಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಈ ಬಸವನಗೌಡ ಪಾಟೀಲ್ ಯತ್ನಾಳವರು ಕೊಟ್ಟಿರ್ತಕ್ಕಂಥ ಹೇಳಿಕೆನ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಬೆಂಗಳೂರು ವಿಭಾಗೀಯ ಸಮಿತಿ, ಪೂರ್ವ ತಾಲೂಕು ಸಮಿತಿ ವತಿಯಿಂದ ಈ ಸಂದರ್ಭದಲ್ಲಿ ನಾವು ತಮ್ಮ ಮೀಡಿಯಾಗಳ ಮುಖಾಂತರ, ಮಾಧ್ಯಮದ ಮುಖಾಂತರ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇಂಥವ್ರನ್ನ ನಿಜವಾದ ದೇಶದ್ರೋಹಿ ಅಂತೇಳಿ ಕನ್ಸಿಡರ್ ಮಾಡಿ ಇಂಥವ್ರನ್ನ ದೇಶದ್ರೋಹಿ ಕೇಸ್ ಹಾಕಿ ಇವ್ರನ್ನ ಗಡಿಪಾರು ಮಾಡೋಂಥ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಒಂದು ಕಡೆ ಪ್ರತಾಪ್ ಸಿಂಹ ಬಾಯಿಗೆ ಬಂದಂಗೆ ಬಡ್ಕೊಳ್ತಾ ಇದ್ದಾನೆ, ಇನ್ನೊಂದು ಕಡೆ ಅವನು CT Ravi, OT Ravi ಅವನು, ಇನ್ನೊಂದು ಕಡೆ ಇವನು. ಇಂಥ ಜಾತಿ ರೋಗಗ್ರಸ್ತ ಇವ್ರನ್ನ ಪಕ್ಷದಲ್ಲಿ ಇಟ್ಕೊಂಡು ಇಡೀ ಸಮುದಾಯವನ್ನು ಒಡೆಯುವಂಥ ಕೆಲಸಗಳು, ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚುವಂಥ ಕೆಲಸಗಳನ್ನ ನಿರಂತರವಾಗಿ ಮಾಡ್ತಾನೆ ಇದ್ದಾರೆ. ಯಾಕೆ ಇಂಥವುಗಳಿಗೆಲ್ಲ ಸರ್ಕಾರಗಳು ಕಡಿವಾಣ ಹಾಕಬಾರ್ದು? ಕಡಿವಾಣ ಯಾಕೆ ಹಾಕಬಾರ್ದು? ಇಂಥವ್ರ ವಿಚಾರ, ಇಂಥ ಹೇಳಿಕೆಗಳು ಕೊಟ್ಟಂಥ ಸಂದರ್ಭದಲ್ಲಿ ಯಾಕೆ ಇವ್ರ ಮೇಲೆ ಸುಮೋಟೋ ಕೇಸು ಸಹ ದಾಖಲಿಸ್ಕೊಂಡು ಇವ್ರನ್ನ ಜೈಲು ಕಟ್ಟಬಾರ್ದು?
ಸ್ಟೇಟ್ಮೆಂಟ್ ಮೆನ್ಷನ್ ಮಾಡಿ ಅಣ್ಣ, ಏನು ಹೇಳಿದ್ರು, ಯಾವ ಯಾವ.
ಆತ ಹೇಳ್ತಾನೆ, ಏನು ಬೂಕರ್ ಪ್ರಶಸ್ತಿ ಪಡೆದಿರ್ತಕ್ಕಂಥ ಬಾನು ಮುಸ್ತಾಕ್ ಮಹಿಳೆ ಒಬ್ಬ ಹಿಂದುಳಿದ ಅಲ್ಪಸಂಖ್ಯಾತ ಮಹಿಳೆ ಆಗಿದ್ದು, ಆಕೆಯನ್ನು ಏನು ದಸರಾ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಕೆಯನ್ನು, ಆ ತಾಯಿಯನ್ನು ಆಹ್ವಾನಿಸ್ತಾರೆ ಸರ್ಕಾರದ ವತಿಯಿಂದ. ಆ ಸಂದರ್ಭದಲ್ಲಿ ಈ CT Ravi ಆಗಿರ್ಬೋದು, ಪ್ರತಾಪ್ ಸಿಂಹ ಆಗಿರ್ಬೋದು, ಆಮೇಲೆ ಬಸವನಗೌಡ ಪಾಟೀಲ್ ಯತ್ನಾಳ್ ಇವರೆಲ್ಲ ಅದನ್ನು ತುಂಬ ಕಠೋರವಾಗಿ ವಿರೋಧಿಸ್ತಾರೆ. ಇಡೀ BJP ಪಕ್ಷನೇ ವಿರೋಧಿಸುತ್ತೆ. ಆದರೆ ಈ ಬಸವನಗೌಡ ಪಾಟೀಲ್ ಯತ್ನಾಳ್ ಏನು ಹೇಳ್ತಾನೆ ಅಂತಂದರೆ, ಅಲ್ಲಿ ಆ ಚಾಮುಂಡಿ ತಾಯಿಯ ಮೆಟ್ಲತ್ತೋದಕ್ಕೂ ಅವ್ರಿಗೆ ಅರ್ಹತೆ ಇಲ್ಲ, ಬಾನು ಮುಸ್ತಾಕ್ ಅವ್ರಿಗೆ ಆ ಮೆಟ್ಲತ್ತೋದಕ್ಕೂ ಅರ್ಹತೆ ಇಲ್ಲ ಅವ್ರಿಗೆ, ಅಂಥವ್ರನ್ನ ಹತ್ತೋದಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ಒಬ್ಬ ಮಹಿಳೆಯಾಗಿ ಆಕೆಯನ್ನು ತುಂಬ ನಿಕೃಷ್ಟವಾಗಿ, ಸಮಾಜದಲ್ಲಿ ನಿಕೃಷ್ಟವಾಗಿ ನೋಡೋಂಥದ್ದು. ಯಾಕೆ ಇವ್ರ ತಾಯಿ ತಂಗಿ ಯಾರು ಇವ್ರಿಗೆ ಯಾರು ಹೆಣ್ಮಕ್ಳಿಲ್ವಾ? ಅವ್ರ ತಾಯಿನೂ ಒಂದು ಹೆಣ್ಣಲ್ವಾ? ಹೆಣ್ಮಗಳಿಗೆ ಅಷ್ಟು ಅಮಾನವೀಯಾಗಿ ಮಾತಾಡ್ಬೇಕು ಅವರು. ಆ ಮಾತಾಡೋ ಸಂದರ್ಭದಲ್ಲಿ ದಲಿತರು ಸಹ, ದಲಿತ ಹೆಣ್ಮಗಳು ಸಹ ಅಲ್ಲಿ ಮುಟ್ಟೋದಕ್ಕೆ ಅರ್ಹರಲ್ಲ. ಅಲ್ಪಸಂಖ್ಯಾತರಲ್ಲ, ದಲಿತ ಹೆಣ್ಮಕ್ಳು ಸಹ ಯಾವುದೇ ಕಾರಣಕ್ಕಲ್ಲಿ ಮುಟ್ಟೋದಕ್ಕೆ ಅವ್ರಿಗೆ ಅರ್ಹತೆ ಇಲ್ಲ, ಅರ್ಹರಲ್ಲ ಅಂತ ಹೇಳಿಕೆನ ಬಸವನಗೌಡ ಪಾಟೀಲ್ ಅವರು ಹೇಳಿಕೆ ಕೊಡ್ತಾರೆ. ಯಾಕೆ ದಲಿತರಂದ್ರೆ ಅಷ್ಟು ಕೇವಲನ ನಿಮಗೆ?
ಅವರ ಮತಗಳನ್ನು ಮೊದಲು ತಿರಸ್ಕರಿಸಿ. ನೀವು ನಿಮಗಷ್ಟು ಅರ್ಹತೆ ಯೋಗ್ಯತೆ ಇದ್ದರೆ ಅವರ ಮತ ಭಿಕ್ಷೆ ಅವ್ರ ಹತ್ರ ಬೇಡದನ್ನ ಬಿಡಿ ಫಸ್ಟು ಅಂತೇಳಿ ಈ ಸಂದರ್ಭದಲ್ಲಿ ಈ ಥರ ಹೇಳಿಕೆ ಕೊಟ್ಟಿರ್ತಕ್ಕಂಥ ಇಂಥ ಅಯೋಗ್ಯರನ್ನು ಗಡಿಪಾರು ಮಾಡಬೇಕಂತೇಳಿ ತಮ್ಮ ಮಾಧ್ಯಮಗಳ ಮುಖಾಂತರ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೆ ಭೀಮ ಸ್ವಾಗತ ಕೋರುತ್ತಾ, ಏನು ಇವತ್ತು ಈ ಮಾಧ್ಯಮವನ್ನು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿತ್ತು. ಈ ಒಂದು 17ನೇ ತಾರೀಕು ನಮ್ಮ ಮಣಿಪಾಲ್ ರಾಜಣ್ಣವರು ಹೇಳಿದಾಗೆ 17ನೇ ತಾರೀಕಿನ ದಿನದಂದು ಮಾನ್ಯ ಯತ್ನಾಳ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಏನು, ಈ ಸನಾತನ ಧರ್ಮದಲ್ಲಿ ಬಂದಂಥವರಿಗೆ ಮಾತ್ರ ಈ ದೇವಿಗೆ ಪುಷ್ಪಾರ್ಚನೆ ಮಾಡೋಕ್ಕೆ ಹಕ್ಕಿರೋದು, ಆದರೆ ಈ ದೇಶದ ಸಾಮಾನ್ಯ ದಲಿತ ಮಹಿಳೆಗೂ ಈ ಪುಷ್ಪಾರ್ಚನೆ ಮಾಡೋ ಯೋಗ್ಯತೆ ಇಲ್ಲ ಅಂತ ಹೇಳಿದ್ದಾನೆ. ನಿನಗೆ ಯಾವ ಯೋಗ್ಯತೆ ಇದೆಯಾ ಬಸವನಾಳ್ ಯತ್ನಾಳ್ ಅವರೇ? ಈ ದೇಶದಲ್ಲಿ ಬದುಕೋ ಹಕ್ಕಿದೆಯಾ ನಿಮಗೆ? ನಿಮಗೆ ಹಕ್ಕು ಕೊಟ್ಟವ್ರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಈ ದೇಶದ ನೆಲದ ಜಲ ಎಲ್ಲ ಉಳಿಸಿದಂಥ ಮಹಾನ್ ಪುರುಷರ ಆ ಮೊಮ್ಮಕ್ಕಳು ನಾವು, ಮರಿಮಕ್ಕಳು. ಆ ಹೆಣ್ಣು ಮಕ್ಕಳಿಗೆ ಇವತ್ತು ಹಕ್ಕು ಕೊಟ್ಟಿದ್ದಾರೆ ಅಂದರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವು ಅದೆಲ್ಲ ತಿಳ್ಕೊಂಡು ಇವತ್ತು ವಿಜಯಪುರದಲ್ಲಿ ನಮ್ಮ ಅಲ್ಪಸಂಖ್ಯಾತರಾಗಲಿ ದಲಿತರಾಗಲಿ ಇವರು ವೋಟ್ ಬ್ಯಾಂಕ್ ಮಾಡಿಕೊಂಡು ನೀನು ಗೆದ್ದಂಥ ನೀನು ಯತ್ನಾಳ್ ಅವರೇ, ನೀವು ಮಾತಾಡೋ ಒಂದು ಇತಿಮಿತಿಯಲ್ಲಿರಬೇಕು. ಈ ದೇಶದಲ್ಲಿ ಈ ದೇಶ ಕಟ್ಟಿದಂಥ ನಾವು ದಲಿತರು, ಅಂಬೇಡ್ಕರ್ ಅವರ ಮೊಮ್ಮಕ್ಕಳು ಕಟ್ಟಿದಂಥ ಈ ದೇಶನ, ಈ ದೇಶದಲ್ಲಿ ನಿಂತ್ಕೊಂಡು ನೀನು ಒಬ್ಬ ಸಾಮಾನ್ಯ ನಮ್ಮ ದಲಿತ ಹೆಣ್ಣು ಮಗಳ ಮೇಲೆ ಆ ಅವಹೇಳನಕಾರಿ ಮಾತುಗಳನ್ನು ಆಡ್ತೀರಲ್ಲ, ನಿಮಗೆ ನಮ್ಮ ಒಂದು ಅಂಬೇಡ್ಕರ್ ವಾದದಿಂದ ನಿಮಗೆ ಒಂದು ಬಹಿಷ್ಕಾರವನ್ನು ಹಾಕ್ತಾಯಿದ್ದೀವಿ. ಹಾಗೆ ನಮ್ಮ ಮಾನ್ಯ ರಾಜ್ಯಪಾಲರು ಆಗಲಿ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಲಿ, ನಮ್ಮ ಸ್ಪೀಕರು UT Khader ಆಗಲಿ, ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಅವ್ರನ್ನ ಈ ಒಂದು ರಾಜೀನಾಮೆಯನ್ನು ತೆಗೆದುಕೊಂಡು ಅವ್ರನ್ನ ಈ ದೇಶದ್ರೋಹಿ ಅಂತ ಪಟ್ಟ ಕಟ್ಟಿ ಈ ದೇಶದಿಂದನೇ ಅವ್ರನ್ನ ಹೊರಗಾಕ್ಬೇಕಂತ ಹೇಳ್ತಾ ನಮ್ಮ ಅಂಬೇಡ್ಕರ್ ವಾರದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾರದಿಂದ ನಾನು ಒಂದು ಈ ಮಾತನ್ನು ಹೇಳ್ತಾ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.